ಪೆಂಡಲಮ್ ಒಂದು ಮಾಯಾದೀಪ. ಏನು ಮಾಯಾದೀಪ? ನಿಮಗೆಲ್ಲ ಗೊತ್ತಿದೆ. ಮಾಯಾದೀಪ ಅಂತಂದ್ರೆ ಒಂದು ದೀಪ ಇರುತ್ತೆ, ಅದನ್ನು ನಾವು ಕೈನಲ್ಲಿ ಉಜ್ಜಿದಾಗ ಒಬ್ಬ ಜೀನಿ ಅನ್ನುವಂತಹ ಒಬ್ಬ ವ್ಯಕ್ತಿ ಹೊರಗಡೆ ಬರ್ತಾನೆ. ಅವನು ಬಂದ್ಬಿಟ್ಟು ಜಿ ಹುಜೂರ್ ಅಂತ ಹೇಳ್ತಾನೆ. ಅವನ್ನ ನಾವು ಏನು ಕೇಳಿದ್ರು ಕೂಡ ಆಯ್ತು ಜಿ ಹುಜೂರ್, ನೀವು ಹೇಳಿದ್ದನ್ನೆಲ್ಲ ನಾ ಮಾಡ್ತೀನಿ ಅಂತ ಹೇಳ್ತಾನೆ. ಅದು ಮಾಯಾದೀಪ. ಅಲ್ಲಾವುದ್ದೀನನ ಮಾಯಾದೀಪ ಎಲ್ಲರಿಗೂ ಕೂಡ ಗೊತ್ತಿದೆ ಅಲ್ವಾ? ಹಾಗೇನೆ ನಾನು ಇದಕ್ಕೆ ಹೆಸರಿಟ್ಟಿರೋದು ಈ ಪೆಂಡಲಮ್ ಬಳಕೆ ಇದೆಯಲ್ಲ, ಅದು ಕೂಡ ಒಂದು ಅಲ್ಲಾವುದ್ದೀನನ ಮಾಯಾದೀಪದಂತೆ. ನಿಮಗೆ ಏನು ಬೇಕಾದರೂ ಕೂಡ ಅದು ಕೊಡೋಕ್ಕೆ ಶಕ್ತವಾಗಿದೆ. ಹಾಗಾಗಿ ಇದಕ್ಕೆ ಅಲ್ಲಾವುದ್ದೀನನ ಮಾಯಾದೀಪದ ಹೆಸರನ್ನು ತಗೊಂಡು ಪೆಂಡಲಮ್ ಒಂದು ಮಾಯಾದೀಪ ಅಂತ ಹೆಸರಿಟ್ಟಿದ್ದೀನಿ. ಪರ್ಯಾಯ ಚಿಕಿತ್ಸೆಯಲ್ಲಿ ಸಾಕಷ್ಟು ವಿದ್ಯೆಗಳಿದೆ, ಅದರಲ್ಲಿ ಇದೊಂದು ಪೆಂಡಲಮ್ ಕೂಡ ಒಂದು. ಹಾಗಾದ್ರೆ ಪೆಂಡಲಮ್ ಅಂದ್ರೇನು? ಯಾವುದೋ ಒಂದು ವಸ್ತುವನ್ನ ಒಂದು ಚೈನ್ ಅಥವಾ ಒಂದು ದಾರಕ್ಕೆ ಹ್ಯಾಂಗ್ ಮಾಡಿದಾಗ, ನೇತಾಕಿದಾಗ ಅದು ಪೆಂಡಲಮ್ ಆಗುತ್ತೆ. ಜೊತೆಗೆ ಅದರ ಉಪಯೋಗ ಮಾಯಾದೀಪ ಅಂತ ಹೇಳಿದ್ದೀನಿ. ಅಂದ್ರೆ ಕೇವಲ ಒಂದು ತೂಕದ ಗುಂಡನ್ನ ದಾರಕ್ಕೆ ಹ್ಯಾಂಗ್ ಮಾಡಿ ನಮ್ಮ ಎರಡು ಕೈಗಳಲ್ಲಿ ಹಿಡ್ಕೊಂಡು ಅದನ್ನ ಬೇರೆ ಬೇರೆ ತಂತ್ರಗಳನ್ನು ಉಪಯೋಗಿಸಿದಾಗ ನಮಗೆ ಜೀವನದಲ್ಲಿ ಬೇಕಾಗಿರುವಂತಹ ಎಲ್ಲ ಸುಖ ಸೌಲಭ್ಯಗಳು ಕೂಡ ನಾವು ಪಡ್ಕೋಬಹುದು. ನಿಮ್ಗೆ ಆಶ್ಚರ್ಯ ಆಗ್ಬೋದಲ್ವಾ, ಇದೆಂಥದ್ದು, ಬರೀ ಒಂದು ದಾರ ಒಂದು ಪೆಂಡಲಮ್ ಇಟ್ಕೊಂಡ್ಬಿಟ್ಟು ನಮ್ಮ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಮಾಡ್ಕೋಬೋದಾ ಅಂತ. ಖಂಡಿತ ಸಾಧ್ಯ ಇದೆ. ಆ ಪೆಂಡಲಮ್ನ ಬೇರೆ ಬೇರೆ ನಿಯಮಗಳನ್ನು ಅನುಸರಿಸಿ ನಾವು ಮಾಡಿದಾಗ ಏನಾಗುತ್ತೆ, ನಮ್ಮ ಎಲ್ಲ ಆಸೆ ಆಕಾಂಕ್ಷೆಗಳನ್ನು ಕೂಡ ಕಲ್ಪ ವೃಕ್ಷದ ಥರ ನಾವು ಅದರಿಂದ ಪಡಿಬಹುದು. ಇದಕ್ಕೆ ಪೆಂಡಲಮ್ ಡೌಸಿಂಗ್ ಅಂತ ಒಂದು ನಾಮಕರಣವನ್ನು ಮಾಡಿದ್ದಾರೆ. ಡೌಸಿಂಗ್ ಅಂದ್ರೇನು? ಪತ್ತೆ ಮಾಡುವುದು. ಅಂದರೆ ಪೆಂಡಲಮ್ ಇಟ್ಕೊಂಡು ನಾವು ಕೈನಲ್ಲಿ ಇಟ್ಕೊಂಡಾಗ ನಮಗೆ ಏನು ಬೇಕಿರುತ್ತೋ ಎಲ್ಲ ವಿಷಯಗಳನ್ನು ಕೂಡ ಬೇರೆ ಬೇರೆ ಆಯಾಮಗಳಲ್ಲಿ ನಾವು ಅದರಿಂದ ಪತ್ತೆ ಮಾಡಬಹುದು.